Hi guys, YouTube ಲ್ಲಿ ಹೈಪ್ ಅಂತ ಹೊಸ ಒಂದು ಫೀಚರ್ ಬಂದಿದೆ. ನಿಮ್ಮ ವ್ಯೂವರ್ಸ್ಗಳು ನಿಮ್ಮ ವಿಡಿಯೋವನ್ನು ನೋಡಿ ನಿಮ್ಮ ವಿಡಿಯೋಗಳಿಗೆ ಹೈಪ್ ಮಾಡೋದ್ರಿಂದ ನಿಮಗೆ ಏನು ಉಪಯೋಗ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರೋದು Bhadra Nayak YouTube ಚಾನಲ್. ನೀವು ಈ ಒಂದು ವಿಡಿಯೋನ Facebook ಕಲ್ಲಿ ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಿ, YouTube ಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈಗ ನಿಮ್ಮ ವ್ಯೂವರ್ಸ್ಗಳು ನಿಮ್ಮ ಯಾವುದಾದ್ರೂ ಒಂದು ವಿಡಿಯೋಗೆ ಹೈಪ್ ಮಾಡೋದ್ರಿಂದ ಏನು ಉಪಯೋಗ ಅಂತಂದರೆ, ಈಗ ನೀವು ಯಾವುದಾದ್ರೂ ಒಂದು ವೀಡಿಯೋಸ್ಗಳನ್ನು ಅಪ್ಲೋಡನ್ನು ಮಾಡಿರ್ತೀರ. ಅಪ್ಲೋಡ್ ಮಾಡಿರುವಂಥ ವೀಡಿಯೋಸ್ಗಳಿಗೆ ಒಂದಿಷ್ಟು ಜನ ಹೈಪನ್ನು ಮಾಡಿದರೆ, ಅಂತಹ ಜಾಸ್ತಿ ಹೈಪನ್ನು ಮಾಡಿರುವಂಥ ವೀಡಿಯೋಸ್ಗಳು ಹೈಪ್ ಅನ್ನುವಂಥ ಒಂದು ಸೆಕ್ಷನನ್ನು ತಂದಿದ್ದಾರೆ. ನಿಮ್ಮ ವೀಡಿಯೋಸ್ಗಳು ಜಾಸ್ತಿ ಹೈಪನ್ನು ತಗೊಂಡ್ರೆ ನಿಮ್ಮ ಆಡಿಯನ್ಸ್ಗಳಿಂದ ಅಂತಹ ವೀಡಿಯೋಸ್ಗಳು ಹೈಪ್ ಅನ್ನುವಂಥ ಸೆಕ್ಷನಿಗೆ ಹೋಗಿ ಸೇರಿಕೊಳ್ಳುತ್ತೆ. ಟ್ರೆಂಡಿಂಗಲ್ಲಿ ಇರುವಂಥ ವೀಡಿಯೋಸ್ಗಳು ಅಂತ ಅರ್ಥ ಆಗುತ್ತೆ. ಹಾಗೆ ಆ ಒಂದು ವೀಡಿಯೋಸ್ಗಳು ತುಂಬ ಜನ ನೋಡಿರ್ತಾರೆ, ತುಂಬ ಒಳ್ಳೆಯ ರೀತಿಯಾದಂಥ ಇನ್ಫಾರ್ಮೇಷನನ್ನು ನೀಡಿರುವಂಥ ವೀಡಿಯೋಸ್ಗಳು ಅಂತ ಕನ್ಸಿಡರ್ ಆಗುತ್ತೆ. ಅದರಿಂದ ಅದು ಹೈಪ್ ಸೆಕ್ಷನಿಗೆ ಹೋಗಿ ಆ ಒಂದು ವೀಡಿಯೋಸ್ಗಳು ಸೇರಿಕೊಳ್ತವೆ. ನಿಮ್ಮ ನಿಮಗೆ ಏನಾದರೂ ಜಾಸ್ತಿ ಹೈಪ್ಗಳು ನಿಮ್ಮ ವೀಡಿಯೋಸ್ಗಳಿಗೆ ಬಂದರೆ ಫ್ರೆಂಡ್ಸ್, ನಿಮ್ಮ ವೀಡಿಯೋಸ್ಗಳು ಹೈಪ್ ಸೆಕ್ಷನಲ್ಲಿ ಹೋಗಿ ಇರೋದ್ರಿಂದ ನಿಮ್ಮ ವೀಡಿಯೋಸ್ಗಳು ಎಲ್ರಿಗೂ ಕೂಡ ನೋಡೋದಕ್ಕೆ ಹೆಲ್ಪ್ ಆಗುತ್ತೆ. ಅಂತಂದರೆ ಜಾಸ್ತಿ ಜನಕ್ಕೆ ಶೇರ್ ಆಗುತ್ತೆ ನಿಮ್ಮ ಒಂದು ವೀಡಿಯೋ ಫ್ರೆಂಡ್ಸ್. ನೀವು ಈಗ ಅಪ್ಲೋಡ್ ಮಾಡಿರುವಂಥ ವೀಡಿಯೋಗಳಿಗೆ ಒಂದು ವಾರದವರೆಗೂ ಮಾತ್ರ ಆಡಿಯನ್ಸ್ಗಳು, ವ್ಯೂವರ್ಸ್ಗಳು ನಿಮ್ಮ ವೀಡಿಯೋಗೆ ಹೈಪನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಒಂದು ವಾರದ ಹಿಂದ್ಗಡೆ ಏನು ವೀಡಿಯೋಸನ್ನು ಹಾಕಿರ್ತೀರಲ್ವ, ಅಂಥ ವೀಡಿಯೋಸ್ಗಳಿಗೆ ಹೈಪನ್ನು ಮಾಡೋದಕ್ಕೆ ಯಾರೂ ಕೂಡ ಹೈಪನ್ನು ಮಾಡೋದಕ್ಕಾಗಲ್ಲ. ಕೆಲವೊಂದಿಷ್ಟು ಯೂಟ್ಯೂಬರ್ಸ್ಗಳಿಗೆ ಡೌಟ್ ಇರುತ್ತೆ, ನನ್ನ ವೀಡಿಯೋಸ್ಗಳಿಗೆ ಹೈಪ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ. ನಿಮ್ಮ ಓಲ್ಡ್ ವೀಡಿಯೋಸ್ಗಳನ್ನು ನೀವೇನಾದರೂ ಓಪನ್ ಮಾಡಿ ಹೈಪ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ರೆ ಅದು ಆಗಲ್ಲ ಫ್ರೆಂಡ್ಸ್. ನ್ಯೂ ವೀಡಿಯೋಸ್ಗಳಿಗೆ ಒಂದು ವಾರದ ಒಳಗಡೆ ಇರುವಂಥ ವೀಡಿಯೋಸ್ಗಳಿಗೆ ಮಾತ್ರ ನಿಮ್ಮ ವ್ಯೂವರ್ಸ್ಗಳು ಹೈಪನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಫೀಚರ್ಸ್ ಎಲ್ಲರೂ ಕೂಡ ಬಂದಿದೆ. ಇದು ನೀವು ಅನೇಬಲ್ ಮಾಡುವಂಥದ್ದಲ್ಲ, ಆಲ್ರೆಡಿ ಅವರೇ ಎಲ್ಲರೂ ಕೂಡ ಈ ಒಂದು ಫೀಚರನ್ನು ಕೊಟ್ಬಿಟ್ಟಿರ್ತಾರೆ ಫ್ರೆಂಡ್ಸ್. ಹಾಗೆ ನಿಮ್ಮ ಜಾಸ್ತಿ ವ್ಯೂವರ್ಸ್ಗಳು ಜಾಸ್ತಿ ಹೈಪನ್ನು ಮಾಡೋದ್ರಿಂದ ನಿಮಗೆ ಜಾಸ್ತಿ ಜಾಸ್ತಿ ಪಾಯಿಂಟ್ಗಳು ಆ್ಯಡ್ ಆಗ್ತಾನೆ ಹೋಗ್ತವೆ. ಇದರಿಂದ ನಿಮ್ಮ ವೀಡಿಯೋಗೆ ಇನ್ನೂ ಜಾಸ್ತಿ ವ್ಯೂಸ್ಗಳು ಹಾಗೆ ಅರ್ನಿಂಗ್ಸು ಎಲ್ಲ ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಗೈಸ್, ಯಾರ್ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಈ ವಿಡಿಯೋಗೂ ಕೂಡ ನೀವು ಹೈಪನ್ನು ಮಾಡಿ. ಗೈಸ್, ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಎಲ್ಲರೂ ಕೂಡ ಸಿಗೋಣ. ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದಿರಾ ಎಲ್ಲರೂ ಕೂಡ thank for watching. Bye bye.